Hi everyone, welcome back to my channel. So friends, ನಾನು ಈ ದಿನ ಒಂದು ಹೆಲ್ತ್ ಡ್ರಿಂಕ್ಸ್ ಮೂಲಕ, ಅಂದರೆ ನ್ಯಾಚುರಲ್ ಹೆಲ್ತ್ ಡ್ರಿಂಕ್ಸ್ ಮೂಲಕ ನಾನು ಈ ವಿಡಿಯೋವನ್ನು ಶುರು ಮಾಡ್ತಾಯಿದ್ದೀನಿ. ಹಾಗಾಗಿ ಎಲ್ಲರೂ ಕೂಡ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಈ ಜ್ಯೂಸ್ ಅಂತೂ ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಎಲ್ಲ ಕಾಯಿಲೆಗಳನ್ನು ತಡೆಗಟ್ಬೋದು. ಸೊ ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಹೆಲ್ತ್ ಡ್ರಿಂಕ್ಸ್ನ ಯಾವ ರೀತಿ ಮಾಡೋದು ನ್ಯಾಚುರಲ್ ಆಗಿ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಈ ದಿನ ಅಂದರೆ ಈ ವಿಡಿಯೋದಲ್ಲಿ ಹಾಕಿರುವಂಥದ್ದು ನಮ್ಮನೇಲಿ ಯುಗಾದಿ ಹಬ್ಬ ಆದ ಮಾರನೇ ದಿನ ಹೊಸ ತಡಕು ಅಂತ ಮಾಡ್ತೀವಿ. ಸೊ ಆ ದಿನ ನಾವು ಯಾವ್ಯಾವ ಥರ ಅಡುಗೆ ಮಾಡಿದ್ವಿ ಅನ್ನೋದನ್ನು ಒಂದು ಸಣ್ಣ ವಿಡಿಯೋ ಮೂಲಕ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ತಂಗಿ ಮಕ್ಕಳು, ನನ್ನ ಮಕ್ಕಳು ಎಲ್ಲರೂ ಕೂಡ ಬೆಳಿಗ್ಗೆನೇ ಎದ್ದು ಹೋಮ್ವರ್ಕ್ ಎಲ್ಲ ಬರೀತಾ ಆಟ ಆಡ್ತಾ ಇದ್ದಾರೆ. ಸೊ ನಾನಿಲ್ಲಿ ಬೆಳಿಗ್ಗೆನೇ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ, ಅಂದರೆ ನಾನ್ ವೆಜ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹೊಸ್ತಡ್ಕು ಅಂದರೆ ಬೆಳಿಗ್ಗೆಯಿಂದನೇ ನಾನ್ ವೆಜ್ ನಮ್ಮ ಕಡೆ ಸೈಡು. ಸೊ ಬೇರೆ ಕಡೆ ಹೆಂಗೋ ಗೊತ್ತಿಲ್ಲ, ಹಳ್ಳಿಗಳ ಸೈಡಲ್ಲಿ ಚೀಟಿ ಎಲ್ಲ ಕಟ್ಟಿರ್ತಾರೆ, ಅಲ್ಲಿ ನಾನ್ ವೆಜ್ ಬರುತ್ತೆ. ಬೆಳಿಗ್ಗೆನೇ ಎಲ್ಲರ ಮನೇಲೂ ನಾನ್ ವೆಜ್ ಪ್ರಿಪೇರ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ಅದೇ ರೂಢಿ ಬಂದಿರೋದ್ರಿಂದ ಬೆಳಿಗ್ಗೆನೇ ಅಡುಗೆ ಮಾಡಿದ್ರೇ ನಮಗೆ ಹಬ್ಬ ಅನ್ಸೋದು. ಸೊ ಹಾಗಾಗಿ ಬೆಳಿಗ್ಗೆ ಮಕ್ಕಳೆಲ್ಲ ಇದ್ರಲ್ವ, ನಾನು ಬಿರಿಯಾನಿ ಮಾಡೋಣ ಅಂತ ಮೊದಲು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಪಾಲಕ್ ಚಿಕನ್ ಬಿರಿಯಾನಿ ಮಾಡೋಣ ಅಂತ. ಆದರೆ ನಮ್ಮ ಗುಬ್ಬಿ ನನಗೆ ಚಪಾತಿ ಮತ್ತು ಗ್ರೇವಿ ಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಅವಳಿಗೆ ಚಿಕನ್ ಗ್ರೇವಿ ಮತ್ತು ಚಪಾತಿನ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ನಾರ್ಮಲಾಗಿ ಯಾವಾಗಲೂ ಚಿಕನ್ ಚಾಪ್ಸ್, ಚಿಕನ್ ಫ್ರೈ ಆ ಥರ ಎಲ್ಲ, ಚಿಕನ್ ಪೆಪ್ಪರ್ ಫ್ರೈ ಆ ರೀತಿ ಎಲ್ಲ ಟ್ರೈ ಮಾಡ್ತಾ ಇರ್ತೀವಿ. ಸ್ವಲ್ಪ ಚೇಂಜ್ ಮಾಡಬೇಕು ಮಸಾಲೆಯಲ್ಲಿ, ಅಂದರೆ ಮಾಡೋ ವಿಧಾನನ ಚೇಂಜ್ ಮಾಡ್ಕೊಂಡು ಮಾಡಿದ್ರೆ ಟೇಸ್ಟು ಕೂಡ ಸೊ ತುಂಬ ಚೆನ್ನಾಗಿರುತ್ತೆ, ಒಂಥರ ಹೊಸ ಟೇಸ್ಟ್ನ ಕೊಡುತ್ತೆ. ಸೊ ಹಾಗಾಗಿ ಒಂದು ಹೊಸ ಟೇಸ್ಟಲ್ಲಿ ನಾನು ಚಿಕನ್ ಫ್ರೈನ ಮಾಡಿದೆ, ಅಂದರೆ ಚಿಕನ್ ಚಾಪ್ಸ್ನ ಮಾಡಿದೆ. ಸೊ ತುಂಬಾ ಚೆನ್ನಾಗಿತ್ತು. ಇನ್ನೊಂದು ಸಾರಿ ನಾನು ಈ ಚಿಕನ್ ಚಾಪ್ಸ್ನ ವೆರೈಟಿಯಾಗಿ ಯಾವ ರೀತಿ ಮಾಡಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಲಡ್ಡು ಎಲ್ಲ ಆಟ ಸಾಮಾನು ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಮತ್ತು ಇಲ್ಲಿ ಇವರಿಬ್ಬರು ಕೂತ್ಕೊಂಡು ಓದ್ತಾ ಇದ್ದಾರೆ. ಮತ್ತು ನಾನು ಇಲ್ಲಿ ಚಪಾತಿ ಓದ್ತಾ ಇದ್ದೆ. ಅಷ್ಟರಲ್ಲಿ ಎಲ್ಲ ಮಕ್ಕಳು ಬಂದು ಇಲ್ಲಿ ಕೂತ್ಕೊಂಡು, ಮಕ್ಕಳಿಗೆ ಚಪಾತಿ ಉಂಡೆನ ಉಂಡೆ ಕಟ್ಟೋದು, ಕೈಯಲ್ಲಿ ತಟ್ಟೋದು ಅದೆಲ್ಲ ಒಂಥರ ಖುಷಿ ಅವ್ರಿಗೆ. ಅದರಲ್ಲಿ ಬೊಂಬೆ ಮಾಡೋದು ಅವರಿಗೆ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ಹಾಗಾಗಿ ಆ ಚಪಾತಿ ಉಂಡೆಗಳನ್ನ ಈಸ್ಕೊಂಡು ಹೋಗೋದಕ್ಕೆ ಅಂದ್ಕೊಂಡು ಬಂದಿದ್ದಾರೆ. ಆದರೆ ನಾನು ಕೊಡ್ತಾ ಇಲ್ಲ, ಮನೆಯೆಲ್ಲ ಅಂಟಂಟು ಮಾಡ್ತೀರಾ, ನನ್ನ ಕೈಲಿ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತೇಳಿ ಅವ್ರ ಜೊತೆ ಮಾತಾಡ್ಕೊಂಡು ಇವಾಗ ಚಪಾತಿನ ಲಟ್ಟಿಸ್ತಾ ಇದ್ದೀನಿ. ನಮ್ಮ ಗುಬ್ಬಿ ಅಂತೂ ಬೇಜಾರಾಗಿ ಕೂತ್ಕೊಬಿಟ್ಟಿದ್ದಾಳೆ. ಪ್ಲೀಸ್ ದೊಡ್ಡಮ್ಮ ನನಗೆ ಸ್ವಲ್ಪ ಕೊಡು, ನಾನು ಅದನ್ನು ಗೊಂಬೆ ಎಲ್ಲ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಸೊ ಅವ್ರಿಗೆ ನೈಸ್ ಮಾಡಿಕೊಂಡು ಅಲ್ಲೇ ಕೂರಿಸ್ಕೊಂಡಿದ್ದೀನಿ. ಮತ್ತು ಇವರೆಲ್ಲ ಕೌಂಟ್ ಮಾಡಿಕೊಂಡು ಹೇಳ್ತಾ ಇದ್ದಾರೆ ನನಗೆ ಎಷ್ಟೆಷ್ಟು ಚಪಾತಿ ಬೇಕು ಅಂತೆಲ್ಲ. ಸೊ ಒಂಥರ ಖುಷಿ ಅವ್ರ ಜೊತೆ ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ. ಒಮ್ಮೊಮ್ಮೆ ಅನಿಸುತ್ತೆ ಮಕ್ಕಳು ಗಲಾಟೆ ಮಾಡ್ತಾಯಿದ್ದಾಗ ತುಂಬ ತಲೆನೋವು ಬರುತ್ತೆ, ನಿಶಬ್ದಾಗಿ ಒಬ್ಬರೇ ಇರಬೇಕು ಅಂತ ಅನಿಸುತ್ತೆ. ಒನ್ ಟೈಮ್ ನಾವು ಯೋಚನೆ ಮಾಡಿದಾಗ ಮಕ್ಕಳಿದ್ರೇ ಚೆಂದ, ಮಕ್ಕಳಿಲ್ಲ ಅಂದರೆ ಮನೆ ಮನೆಯೇ ಅಲ್ಲ. ಒಬ್ಬೊಬ್ಬರಿಗೆ ಮಕ್ಕಳು ಅಂದರೆ ಆಗಲ್ಲ, ಇರಿಟೇಟ್ ಅನಿಸುತ್ತೆ ಅಂತ ಹೇಳ್ತಾ ಇರ್ತಾರೆ. ಒಂದೊಂದು ಸಾರಿ ಇರಿಟೇಟ್ ಅನಿಸುತ್ತೆ ಅವರು ತುಂಬ ಹಠ ಮಾಡಿದಾಗ, ಬಟ್ ಮಕ್ಕಳಿದ್ರೇ ಚೆಂದ ಅಲ್ವಾ? ಸೊ ಈಗ ಎಲ್ಲರಿಗೂ ಕೂಡ ಚಪಾತಿ ಲಟ್ಟಿಸ್ತಾ ಇದ್ದೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಅಮ್ಮ, ನಂಗೆ ಇಷ್ಟು ಬೇಕು.
ಇಷ್ಟು ಬೇಕಾ? ಕೌಂಟಿಂಗಲ್ಲಿ ಹೇಳು ಎಷ್ಟು ಬೇಕು ಅಂತ.
One two three four five six seven.
ಏ ಎಷ್ಟು Chapati ಬೇಕು ಅಂತ ಕೇಳ್ತಾ ಇರೋದು.
One two two one two three four five six.
ಇಷ್ಟೊಂದು ಹೇಳ್ತೀಯಾ
ಅಷ್ಟೇ, ಸಿಕ್ಸ್.
ರೀ?
ಹ್ಞೂ,
ಸಿಕ್ಸ್ ಚಪಾತಿ ಬೇಕಂತ ಹೇಳಿದೆ.
ಈ ಕಡೆ ತೋರ್ಸ ಅಜ್ಜಣ್ಣ.
ನಂಗೆ ನಂಗೆ ಅದೊಂದು ಚಪಾತಿ.
ಅಮ್ಮ, ಇನ್ನೊಂದು ಚೆನ್ನಾಗಿ ಮಾಡಿಲ್ಲ. ಅದು ನೀವು ಒತ್ತು ಚೆನ್ನಾಗಿ ಮಾಡಿಲ್ಲ.
ಮೇಲಕ್ಕೆ ಎತ್ತು ಚೈತು ಫೋನ್.
ಇಲ್ಲ ಗುಬ್ಬಿಲ್ ನೋಡಿ.
ನಿನ್ಯಾಕೆ ನೋಡೋದು? ಅಯ್ಯೋ ಸಾಕು, ಆಫ್ ಮಾಡು. ಸೊ ಫೈನಲಿ ಚಪಾತಿ ಮತ್ತು ಚಿಕನ್ ಚಾಪ್ಸ್ ಎಲ್ಲ ರೆಡಿ ಆಯಿತು. ನಾಲ್ಕು ಜನ ಮಕ್ಳಿಗೂ ಕೂಡ ಒಂದೊಂದು ಚಪಾತಿ ಹಾಕಿ ಕೂರಿಸಿದ್ದೀನಿ. ಸೊ ನಮ್ಮ ಮನೇಲಿ ಫಸ್ಟು ತಿಂಡಿ ಆದ ತಕ್ಷಣವೇ, ಅಡುಗೆ ಆಗಿದ ತಕ್ಷಣವೇ ಮಕ್ಳಿಗೆ ಟೇಸ್ಟ್ ನೋಡೋದಕ್ಕೆ ಕೊಟ್ಬಿಟ್ರೆ ಅವರೇ ಹೇಳ್ತಾರೆ ಯಾವ ರೀತಿ ಇರ್ತದೆ ಅಂತ. ನಮ್ಮನೇಲಿ ಹೊಸ್ತಡ್ಕು ಅಡುಗೆ ಮೊದಲನೇ ಅಡುಗೆ ರೆಡಿ ಆಯಿತು. ಚಪಾತಿ ಮತ್ತು ಚಿಕನ್ ಗ್ರೇವಿ ಅಥವಾ ಚಿಕನ್ ಚಾಪ್ಸ್ ಅಂತಲೂ ಸಹ ಹೇಳ್ಬೋದು. ಒಂದು ಸ್ವಲ್ಪ ವೆರೈಟಿಯಾಗಿ ಮಾಡಿದ್ದೀನಿ. ಮಧ್ಯಾಹ್ನ ನಮ್ಮ ಚೈತು ಕಬಾಬ್ ಬೇಕು ಅಂತ ಹೇಳಿದ್ದಾನೆ, ಅವನಿಗೆ ಕಬಾಬು, ಮಟನ್ ಸಾಂಬಾರು ಅದೆಲ್ಲ ಮಧ್ಯಾಹ್ನ ಮಾಡೋದು. ಸೊ ಬೆಳಿಗ್ಗೆ ಟಿಫನ್ ಅಂತೂ ಮುಗೀತು. ಮಧ್ಯಾಹ್ನ ಈಗ ನಾನು ಮಟನ್ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಮಟನ್ ಸಾಂಬಾರು ನಾರ್ಮಲಾಗಿ ಅಮ್ಮ ಎಲ್ಲ ಈ ರೀತಿ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಡೈರೆಕ್ಟು ಹಸಿ ಮಸಾಲೆನ ರುಬ್ಬಿ ಸಾಂಬಾರು ಮಾಡುವಂಥದ್ದು. ಸೊ ಈ ಸಾರಿ ನಾನು ಪ್ರಜ್ಜು ಹತ್ರ ನೋಡಿಕೊಂಡೆ, ಅವನು ತುಂಬ ಚೆನ್ನಾಗಿ ಮಸಾಲೆನ ರೆಡಿ ಮಾಡ್ತಾನೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅವನು ಟ್ರೈ ಮಾಡ್ತಾನಲ್ಲ, ಆ ಟ್ರಿಕ್ಸ್ನ ಬಳಸ್ಕೊಂಡು ನಾನೀಗ ಅಡುಗೆನ ಮಾಡ್ತಾಯಿದ್ದೀನಿ. ಮಟನ್ ಸಾಂಬಾರನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈಗ ಹ್ಯಾಸ್ it as ನಾವು ಮಟನ್ ಸಾಂಬಾರಿಗೆ ಎಲ್ಲ ಮಸಾಲೆನೂ ರೆಡಿ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಎಷ್ಟು ಘಮ ಫ್ಲೇವರ್ ಬರಿ ಬರಬೇಕು ಅಂದರೆ ಆ ಸೊಪ್ಪೆಲ್ಲ ಕರ್ಗೋಗಬೇಕು ಎಣ್ಣೆ ಒಳಗಡೆಗೆ, ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಯಾವಾಗಲೂ ಒಂದೇ ಮಸಾಲೆ ಒಂದೇ ಟೇಸ್ಟಲ್ಲಿ ಅಡುಗೆ ಮಾಡಬಾರ್ದು, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದಾಗ ಒಂದು ಹೊಸ ಟೇಸ್ಟ್ನ ನೋಡ್ಬೋದಲ್ವ. ಹಾಗಾಗಿ ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಟನ್ ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಫೈನಲಿ ಈಗ ಮಸಾಲೆ ಎಲ್ಲ ರೆಡಿ ಆಯಿತು. ಇದು ಸ್ವಲ್ಪ ಆರೋದಕ್ಕೆ ಬಿಟ್ಟು ನಂತರ ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ಮಟನ್ ಸಾಂಬಾರು ಪೌಡರ್ನ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಮಟನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ ಎಣ್ಣೆ ಹಾಕಿ. ಇದು ಸ್ವಲ್ಪ ಚೆನ್ನಾಗಿ ನೀರೆಲ್ಲ ಡ್ರೈ ಆದಮೇಲೆ ನಾವು ರುಬ್ಕೊಂಡಿರುವಂಥ ಮಸಾಲೆನ ಹಾಕಬೇಕು. ಇಲ್ಲಿ ನೀರೆಲ್ಲ ಬಿಟ್ಟೈತಲ್ಲ, ನೀರೆಲ್ಲ ಚೆನ್ನಾಗಿ ಡ್ರೈ ಆಗಬೇಕು. ಅದಕ್ಕಿಂತ ಮುಂಚಿತವಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ, ಸ್ವಲ್ಪ ಕಸ್ತೂರಿ ಮೇಥಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಸ್ತೂರಿ ಮೇಥಿ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ನಾನು ಪ್ರತಿ ಅಡುಗೆಗೂ ಕೂಡ ಏನೇ ಒಂದು ಗೊಜ್ಜಾಗಲಿ, ಪಲ್ಯ, ಕೂಟು ಆ ರೀತಿ ಆ ರೀತಿ ಅಡುಗೆಗೆಲ್ಲ ನಾನು ಕಸ್ತೂರಿ ಮೇಥಿನ ಮಿಸ್ ಮಾಡದೆ ಹಾಕ್ತೀನಿ. ಅದೇ ರೀತಿ ಮಟನ್ ಚಿಕನ್ ಅಡುಗೆಗೂ ಕೂಡ ನಾನು ಹಾಕ್ತೀನಿ. ಸೊ ಈಗ ಚೆನ್ನಾಗಿ ಫ್ರೈ ಆಗಿದೆ. ನಾನು ರುಬ್ಕೊಂಡಿರುವಂಥ ಮಸಾಲೆನೂ ಕೂಡ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಎಷ್ಟು ಸಾಂಬಾರು ನಿಮಗೆ ಗಟ್ಟಿ ಬೇಕು ಅಂದರೆ ಎಷ್ಟು ಅಳತೆಗೆ ಬೇಕೋ ಅಷ್ಟಕ್ಕೆ ನೀರು ಹಾಕ್ಕೊಂಡ್ರೆ ಸಾಕು, ಮಟನ್ ಸಾಂಬಾರಂತೂ ರೆಡಿ ಆಗುತ್ತೆ. ಸೊ ನಮ್ಮನೇಲಿ ಕುರಿ ಮಾಂಸನ ತುಂಬ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು ಈ ದಿನ ಕುರಿ ಮಾಂಸನ ತರಿಸಿರುವಂಥದ್ದು. ಸೊ ಯಾರ್ಯಾರಿಗೆ ನಾನ್ ವೆಜ್ಜು ಇಷ್ಟ ಆಗಲ್ಲ ಅದು ನನಗೆ ಗೊತ್ತಿಲ್ಲ, ಯಾಕಂದರೆ ಒಬ್ಬೊಬ್ಬರು ಅಯ್ಯೋ ನಾನ್ ವೆಜ್ ಅಡುಗೆನ ಹಾಕಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ನನ್ನ ಫ್ರೆಂಡ್ಸಲ್ಲಿ ಸರ್ಕಾರಲ್ಲಿ ನನಗೆ ಫೋನ್ ಮಾಡಿದಾಗ ಹೇಳ್ತಾ ಇರ್ತಾರೆ, ನಾನ್ ವೆಜ್ ಅಡುಗೆ ಹಾಕ್ಬಿಡ್ತೀಯಾ, ನೋಡೋದಕ್ಕೆ ಬೇಜಾರು, ಬಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಏನಪ್ಪ ಅಂದರೆ ನಮ್ಮ ಕಡೆ ನಾನ್ ವೆಜ್ ಎಲ್ಲ ಊಟ ಮಾಡ್ತೀವಲ್ವ, ಈಗ ಡೈಲಿ ವ್ಲಾಗ್ಸ್ ಅಂತಂದಮೇಲೆ ನಾವು ಏನು ಅಡುಗೆ ಮಾಡ್ತೀವಿ ಅದನ್ನು ಹಾಕಲೇಬೇಕು. ಸೊ ಹಾಗಾಗಿ ಈ ಅಡುಗೆನ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು. ಫೈನಲಿ ಮಟನ್ ಸಾಂಬಾರು ರೆಡಿ ಆಯಿತು. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ವಿಸಲ್ ಕೂಗಿಸ್ಕೊಂಡ್ರೆ ಫೈನಲಿ ಮಟನ್ ಸಾಂಬಾರಂತೂ ರೆಡಿ ಆಗುತ್ತೆ. ಇದು ಐದು ವಿಸಲ್ ಕೂಗೋವಷ್ಟರಲ್ಲಿ ನಾನೀಗ ಕಬಾಬ್ಗೆಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಫೈನಲಿ ಈಗ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ಒಂದು ಬಾಣಲಿಯಲ್ಲಿ. ಸೊ ಸಿಂಪಲಾಗಿ ಒಂದು ಕಾಲು ಕೆ ಜಿಯಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಕ್ಕಳು ಒಂದು ಅರ್ಧ ಕೆ ಜಿ ಮಾಡಿದ್ರೂ ಕೂಡ ತಿಂತಾರೆ, ಆದರೆ ಎಣ್ಣೆ ಪದಾರ್ಥನ ಹೆವಿ ಕೊಡೋದು ಬೇಡ, ಮಟನ್ ಸಾಂಬಾರಲ್ಲಿ ತಿನ್ನಲ್ಲ ಅವರು ಅನ್ನೋ ಒಂದು ದೃಷ್ಟಿಯಿಂದ ನಾನು ಸ್ವಲ್ಪನೇ ರೆಡಿ ಮಾಡಿದ್ದೀನಿ. ಜೊತೆಗೊಂದು ಮೂರು ಮೂರು ಪೀಸ್ ತಿನ್ಕೊಂಡು ಮಟನ್ ಸಾಂಬಾರಲ್ಲಿ ಊಟ ಮಾಡಲಿ ಅನ್ನೋ ಒಂದು ದೃಷ್ಟಿಯಿಂದ ನಾನು ಸ್ವಲ್ಪನೇ ಕಬಾಬ್ನ ರೆಡಿ ಮಾಡಿದ್ದೀನಿ. ಸೊ ಈಗ ಕಬಾಬೆಲ್ಲ ಹಾಕೋತಾ ಇದ್ದೀನಿ.
ಸೊ ಫ್ರೆಂಡ್ಸ್, ನಾನು ತುಂಬ ದಿನದಿಂದ ಕೆಲವೊಂದು ಫ್ರೆಂಡ್ಸ್ ನನಗೆ ಕೇಳ್ತಾಯಿದ್ರು, ತುಂಬ ಲಾಂಗ್ ಆದಮೇಲೆ ನೀವು ಒಂದು ವೀಡಿಯೋ ಹಾಕ್ತೀರಾ, ತುಂಬ ದಿನ ಆದಮೇಲೆ ವೀಡಿಯೋ ಹಾಕ್ತಾ ಇಲ್ವಾ ಅಂತ ಕ್ವಶನ್ ಮಾಡಿದ್ರು. ಸೊ ತುಂಬ ಹಲವಾರು ಕಾರಣಗಳಿಂದ ನಾನು ವೀಡಿಯೋನ ಹಾಕೋದಕ್ಕಾಗಲಿಲ್ಲ. ಹಾಗಾಗಿ ನಾನು ಇನ್ನು ಮುಂದೆ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಹೇಗಾಗುತ್ತೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ವೀಕ್ಲಿ ಒಂದು ವೀಡಿಯೋ ಅಂತೂ ಹಾಕ್ತಾಯಿದ್ದೀನಿ. ಸೊ ಎಷ್ಟಾಗುತ್ತೆ ಅಷ್ಟರ ಮಟ್ಟಿಗೆ ವೀಡಿಯೋನ ಹಾಕ್ತಾಯಿದ್ದೀನಿ ಅಂತ ತಿಳ್ಕೊತೀನಿ. ಹಾಗಾಗಿ ದಯವಿಟ್ಟು ವೀಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗ ಒಂದು ವಿಡಿಯೋ ಮಾಡ್ತೀವಿ ಅಂದರೆ ಆ ವಿಡಿಯೋದಲ್ಲಿ ಒಂದು ಉತ್ತಮತೆ ಅನ್ನೋದು ಇರಬೇಕು. ಹಾಗಾಗಿ ನಾನು ಆ ವಿಡಿಯೋ ಸುಮ್ಮ ಸುಮ್ಮನೆ ವಿಡಿಯೋ ಮಾಡೋದು ಬೇಡ ಅಂದ್ಕೊಂಡು ಸುಮ್ಮನಾಗಿದ್ದೆ. ಇದು ಹಬ್ಬದ ವ್ಲಾಗ್ ಆಗಿರೋದ್ರಿಂದ ಆ ವಿಡಿಯೋ ಹಾಕ್ತಾ ಇರುವಂಥದ್ದು. ನಮ್ಮನೇಲಿ ಯಾವ ರೀತಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ವಿ, ಮತ್ತು ನಮ್ಮನೇಲಿ ಹೊಸ್ತಡಕು ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ, ಮತ್ತು ನಮ್ಮ ಲಡ್ಡು ಬರ್ಡೇ ಮಾಡಿದ್ವಿ. ಬರ್ಡೇ ವೀಡಿಯೋನೂ ಕೂಡ ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಆ ವಿಡಿಯೋನ ನೋಡೋದನ್ನು ಮರಿಬೇಡಿ ಅಂತ ಕೇಳ್ಕೊತೀನಿ. ಇನ್ನು ಮುಂದೆ ಆ ವಿಡಿಯೋದಲ್ಲಿ ಒಂದು ವಸ್ತುನಿಷ್ಠತೆ ಇರಬೇಕು ಅಂಥ ವೀಡಿಯೋನ ಮಾಡಬೇಕು ಅಂದ್ಕೊಂಡೆ ನಾನು ವೀಡಿಯೋ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಸೊ ವೀಡಿಯೋಗಳೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಒಂದು ಕೆಲವೊಂದು ಬ್ಯಾಡ್ ಕಾಮೆಂಟ್ಸ್ಗಳನ್ನ ಬೇರೆಯವ್ರದ್ದು ನೋಡಿದಾಗ ಅಯ್ಯೋ ನಾನು ವೀಡಿಯೋ ಮಾಡಿದಾಗ ಈ ರೀತಿ ಬ್ಯಾಡ್ ಕಾಮೆಂಟ್ಸ್ ಹಾಕ್ತಾರೇನೋ ಅನ್ನೋ ಒಂದು ಯೋಚನೆಯಲ್ಲೇ ಅರ್ಧ ನಾನು ವೀಡಿಯೋ ಮಾಡೋದು ಬಿಟ್ಬಿಟ್ಟೆ. ಸೊ ಫೈನಲಿ ಈಗ ಬೇರೆ ಒಳ್ಳೆ ಒಳ್ಳೆ ರೀತಿ ವೀಡಿಯೋಗಳನ್ನ ಹಾಕ್ತಾರಲ್ಲ, ಅದನ್ನು ನೋಡಿ ನಾನು ಸ್ವಲ್ಪ ಕಲ್ತ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಒಂದು ಲೈಕ್ ಕೊಡಿ. ಈಗ ಕಬಾಬ್ ರೆಡಿ ಆಯಿತು. ಮಕ್ಕಳಿಗೆ ಒಂದೊಂದು ಸಮಾನ ಒಂದು ಪ್ರಮಾಣದಲ್ಲಿ ಕಬಾಬ್ನ ಕೊಡ್ತಾಯಿದ್ದೀನಿ. ಯಾಕಂದರೆ ಮೊದಲೇ ಅವ್ರು ತಿನ್ನುವಷ್ಟು ಕಬಾಬ್ನ ಕೊಟ್ಟರೆ ಅವರು ಊಟ ಮಾಡಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಮೂರು ಗಂಟೆ ಆಗಿದೆ. ಮಕ್ಕಳೆಲ್ಲ ಹೊಟ್ಟೆ ಹಸ್ತೈತೆ ಅಮ್ಮ, ಇನ್ನೂ ಊಟನೇ ಕೊಟ್ಟಿಲ್ವಲ್ಲ ಅಂತ ಕೇಳ್ತಾಯಿದ್ರು. ಸೊ ಬೆಳಿಗ್ಗೆ ಟಿಫನ್ ಮಾಡಿದ್ರಲ್ವ, ಅದೆಲ್ಲ ಚೆನ್ನಾಗಿ ಡೈಜೆಷನ್ ಆಗಲಿ. ಹೇಳಿ ಕೇಳಿ ನಾನ್ ವೆಜ್ ಅಡುಗೆ ಅಂದರೆ ಬೇಗನೆ ನಾ ಡೈಜೆಷನ್ ಆಗಲ್ಲ. ಹಿಂದಿನ ದಿನ ಕೊಟ್ಟರೆ ಮಕ್ಕಳಿಗೆ ವಾಮಿಟ್ ಆಗೋದು ಆ ರೀತಿ ಎಲ್ಲ ಆಗುತ್ತೆ. ಹಾಗಾಗಿ ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟು ನಾನು ಊಟನ ಕೊಟ್ಟರೆ ಚೆನ್ನಾಗಿ ಊಟ ಮಾಡ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ಅವರಿಗೆ ಮೂರು ಗಂಟೆ ಕರೆಕ್ಟಾಗಿ ಕಬಾಬ್ನ ಕೊಟ್ಟೆ, ತಿಂದರು. ಸೊ ಈಗ ಅವ್ರ ಜೊತೆ ಮಾತಾಡ್ಕೊಂಡು ಕೂತಿದ್ದೀನಿ. ಮಕ್ಳ ಜೊತೆ ಮಾತಾಡೋದೇ ಒಂದು ಖುಷಿ. ಅದರಲ್ಲೂ ನಮ್ಮ ಚೈತು ಕಂಡ್ರೆ ನನಗಂತೂ ತುಂಬಾ ಖುಷಿ. ಅವ್ನು ಕಂಡ್ರೆ ಎಷ್ಟು ಇಷ್ಟ ಅಂದರೆ ನನಗೆ, ಅವನು ಎಲ್ಲದರಲ್ಲೂ ಪರ್ಫೆಕ್ಟು. ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡೋದಾಗಲಿ, ಅವನ ತಂಗಿ ಜೊತೆ ತುಂಬ ಚೆನ್ನಾಗಿರ್ತಾನೆ. ಆ ಬುದ್ಧಿನ ನನ್ನ ಮಗನಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಚೈತು ನೋಡಿ ಕಲಿಯೋ, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ಎಷ್ಟು ರೆಸ್ಪೆಕ್ಟ್ ಕೊಡ್ತಾನೆ, ಹಿಂದಕ್ಕೆ ತಿರ್ಕೊಂಡು ಮಾತಾಡಲ್ಲ. ನನಗೆ ಏನೋ ಗೊತ್ತಿಲ್ಲ, ಚೈತು ಕಂಡ್ರಂತೂ ನನಗೆ ತುಂಬಾ ಇಷ್ಟ. ಯಾಕಂದರೆ ನಮ್ಮ ಮನೆಗೆ ಅವನೇ ದೊಡ್ಡ ಮಗ ಆಗಿರೋದ್ರಿಂದ ಅವ್ನು ಕಂಡ್ರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ನಮ್ಮ ಅಮ್ಮನ ಮನೇಲಿ ಮೊದಲನೇ ಮೊಮ್ಮಗ ಅಂತ ಹುಟ್ಟಿರೋನು ಅವನೇ. ಹಾಗಾಗಿ ಅವ್ನು ಕಂಡ್ರೆ ಒಂದು ಸ್ವಲ್ಪ ಲವ್ ಜಾಸ್ತಿ. ಸೊ ಈಗ ಫೈನಲಿ ಸಾಂಬಾರಂತೂ ರೆಡಿ ಆಯಿತು. ಸಾಂಬಾರು ರೆಡಿ ಆದಮೇಲೆ ನಮ್ಮ ಪದ್ಧತಿ ಪ್ರಕಾರ ಚಾಕುನ ಹಜ್ಬೇಕು ಬಿಸಿ ಮಾಡಿಕೊಂಡು. ಯಾಕಂದರೆ ಏನಾದರೂ ದೃಷ್ಟಿ ಆಗಿದ್ದರೆ ದೃಷ್ಟಿ ಎಲ್ಲ ಹೋಗಲಿ ಅನ್ನೋ ಒಂದು ದೃಷ್ಟಿಯಿಂದ ಪ್ರತಿ ನಾನ್ ವೆಜ್ ಅಡುಗೆಗೂ ಕೂಡ ನಾವು ಚಾಕುನ ಹಚ್ತೀವಿ. ಈಗ ಚಾಕು ಎಲ್ಲ ಹಜ್ಜಾಯಿತು. ಸೊ ಇವಾಗ ಊಟಕ್ಕೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೇಲಿ ಹೊಸ್ತಡ್ಕು ಅಡುಗೆ ಅಂತೂ ರೆಡಿ ಆಯಿತು. ಇದಾಗಿ ಆಲ್ರೆಡಿ ಒಂದು ವಾರ ಆಯಿತು. ನಾನು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಸಾರಿ ಕೇಳ್ತೀನಿ. ಸೊ ನಿಮ್ಮನೇಲಿ ಯಾವ ರೀತಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನು ದಯವಿಟ್ಟು ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಮಗನ ಬರ್ಡೇ ಆಯಿತು, ಲಡ್ಡು ಬರ್ಡೇ. ಸೊ ಅವ್ನ ಬರ್ಡೇನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ, ಈ ಬಾರಿ ನಮ್ಮ ಚೈತು ಗುಬ್ಬಿ ಇರೋದ್ರಿಂದ ಸ್ವಲ್ಪ ಸ್ಪೆಷಲಾಗಿ ಇತ್ತು. ಯಾವ ರೀತಿ ಅವನಿಗೆ ಸರ್ಪ್ರೈಸ್ನ ಕೊಟ್ವಿ, ಯಾವ ರೀತಿ ಗಿಫ್ಟನ್ನು ಕೊಟ್ವಿ, ಮತ್ತು ಯಾವ ರೀತಿ ಮಕ್ಳಿಗೆಲ್ಲ ಟ್ರೀಟ್ ಕೊಡಿಸಿದ್ವಿ ಅನ್ನೋದನ್ನು ಕೂಡ ನನ್ನ ವಿಡಿಯೋ ಮೂಲಕ ಹೇಳ್ತೀನಿ. ದಯವಿಟ್ಟು ನಾಳೆ ಆ ವಿಡಿಯೋನೂ ಕೂಡ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಾನು ಈಗ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Okay friends, bye.